ಇದು ಸಿಲ್ವರ್ ಏನ ಹೇಗ್ ತಿಳ್ಕೊಳ್ಳೋದು, ಗೋಲ್ಡ್ ಪಾಲಿಶ್ ಹೋಗದೆ ಹೇಗೆ ನೋಡ್ಕೊಳ್ಳೋದು, ಹಾಲ್ ಮಾರ್ಕ್ ಸಿಂಬಲ್ ಇರುತ್ತಾ? ಸೊ ನಿಮ್ಮಲ್ಲಿ ಸಾಕಷ್ಟು ಜನರ ಪ್ರಶ್ನೆ ಬಂದ್ಬಿಟ್ಟು, ಈ ಗೋಲ್ಡ್ ಪಾಲಿಶ್ ಎಷ್ಟು ವರ್ಷ ಇರುತ್ತೆ? ಗೋಲ್ಡ್ ಇದ್ರೂನು ಅದನ್ನ ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ. ಹಲೋ ಪ್ರಿಟೀಸ್, ನಮಸ್ಕಾರ ನನ್ನ ಪ್ರಿಟಿ ಫ್ಯಾಮಿಲಿಗೆ. ನಿಮ್ಮಲ್ಲಿ ಸಾಕಷ್ಟು ಜನ ಸಿಲ್ವರ್ ಜ್ಯುವೆಲರೀಸ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಪರ್ಚೇಸ್ ಮಾಡಿದಾಗ ಸಾಕಷ್ಟು ಕ್ವೆಶನ್ಸ್ ಇರುತ್ತೆ. ಇದನ್ನ ಹೇಗೆ ಇಡೋದು, ಗೋಲ್ಡ್ ಪಾಲಿಶ್ ಹೋಗದೆ ಹೇಗೆ ನೋಡ್ಕೊಳ್ಳೋದು, ಇಲ್ಲ ಹೇಗೆ ಮಾಡಬಾರ್ದು ಅನ್ನೋ ಸಾಕಷ್ಟು ನಿಮ್ಮಲ್ಲಿರೋ ಪ್ರಶ್ನೆಗೆ ಈ ವಿಡಿಯೋನಲ್ಲಿ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸಿಲ್ವರ್ನ ಪರ್ಚೇಸ್ ಮಾಡುವಾಗ ಇದು ಸಿಲ್ವರ್ ಏನ ಹೇಗ್ ತಿಳ್ಕೊಳ್ಳೋದು, ಹಾಲ್ ಮಾರ್ಕ್ ಸಿಂಬಲ್ ಇರುತ್ತಾ, ಎಲ್ಲಿರುತ್ತೆ ಅನ್ನೋ ಸಾಕಷ್ಟು ಪ್ರಶ್ನೆ ನಿಮ್ಗಳಿಗೆ ಇರುತ್ತೆ. ವಾಲೆಗಳಿಗಾದ್ರೆ ಹಿಂದ್ಗಡೆ ಈ ತರ ಪ್ಲೇಟ್ಸ್ ಇರುತ್ತೆ. ನಾನು ಇದನ್ನ ಝೂಮ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಅಂಡ್ ಇದು ತಿರುಪು ಹಿಂದ್ಗಡೆನು 925 hallmark symbol ಇರುತ್ತೆ. ಸೊ ಅದನ್ನ ನೋಡಿ ನೀವು ಈಸಿಯಾಗಿ ತಿಳ್ಕೊಬೋದು ಇದು ಸಿಲ್ವರ್ ಅಂತ. ಸ್ಪೆಷಲಿ ಈ ಮಾಪ್ಸ್ಗಳಲ್ಲಿ ಸಾಕಷ್ಟು ಜನಕ್ಕೆ ಡೌಟ್ಸ್ ಇರುತ್ತೆ, ಎಲ್ಲಿರುತ್ತೆ, ಹೇಗಿರುತ್ತೆ ಅಂತ. ಇದು ಬಂದು ಮಾಪ್ಸ್ ಎಲ್ಲ ಸೆಟ್ ಆಗಿ ಬರುತ್ತೆ ಯೂಶಲಿ. ಅದು ಸಿಕ್ಸ್ ಸಿಕ್ಸ್ ಸೆಟ್ ಅಥವಾ ಏಟ್ ಸೆಟ್ ಅಥವಾ 12 ಸೆಟ್ಸ್ ಆಗಿ ಬರುತ್ತೆ. ನಮ್ಮಲ್ಲಿ ಸಾಕಷ್ಟು ಕಸ್ಟಮರ್ಸ್ ದೊಡ್ಡ ಮಾಪ್ಸ್ಗಳಾಗ್ಲಿ ಇಲ್ಲ ಲಾಂಗ್ ಹಾರಗಳಾಗ್ಲಿ ಪ್ರಿಫರ್ ಮಾಡಲ್ಲ. ಸಿಂಗಲ್ ಮಾಪ್ಸ್ ಹಾಕಿ ಕೊಡಿ, ಜಸ್ಟ್ ಒಂದು ₹2000 ಬಡ್ಜೆಟ್ ಅಲ್ಲಿ, 3000 ಬಡ್ಜೆಟ್ ಅಲ್ಲಿ ಅಂತ ಕೇಳುವಾಗ ನಾವು ಈ ಸೆಟ್ಸ್ ಇಂದ ಕೆಲವು ಮಾಪ್ಸ್ಗಳನ್ನ ಸೆಪರೇಟ್ ಆಗಿ ತಗೊಂಡು ಅದರಲ್ಲಿ ಬೀಡ್ಸ್ ಹಾಕಿ ಈ ರೀತಿಯಾಗಿ ಮಾಡಿಕೊಡೋದ್ರಿಂದ ಕೆಲವು ಮಾಪ್ಸ್ಗಳಲ್ಲಿ 925 Silver hallmark ಅನ್ನೋದು ಇರಲ್ಲ. That doesn't mean ಇದು ಸಿಲ್ವರ್ ಅಲ್ಲ ಅನ್ನೋ ಪ್ರಶ್ನೆ ನಿಮಗೆ ಸಾಕಷ್ಟು ಜನಕ್ಕೆ ಬರುತ್ತೆ. ಇದೇ ತರ ನಮ್ಮ ಕಸ್ಟಮರ್ ಕೂಡ ಒಂದ್ಸರಿ 925 Silver hallmark ಇಲ್ಲ ಮೇಡಮ್, ನಾವ್ ಹೇಗ್ ನಂಬೋದು ಅಂತ ಹೇಳಿದ್ರು. ನನ್ನ ಪಕ್ಕದಲ್ಲೇ ಇರೋ ಯಾವ್ದಾದ್ರು ಗೋಲ್ಡ್ ಶಾಪ್ ಹೋಗಿ ನೀವು ಟೆಸ್ಟ್ ಮಾಡಿಸಿ, ನಿಮ್ಗೆ ಬರುತ್ತೆ ಅಂದಾಗ 92.5 pure silver ಅಂತ ಅವ್ರಿಗೆ ವಿತ್ ಸರ್ಟಿಫಿಕೇಟ್ ಬಂತು. ನಾನು ಈ ವಿಡಿಯೋನಲ್ಲಿ ನಿಮ್ಗೆ ಹಾಕಿರ್ತೀನಿ ಆ ಕಸ್ಟಮರ್ ರಿವ್ಯೂ. ಅವ್ರು ತುಂಬಾ ಖುಷಿ ಪಟ್ರು. ಅಂಡ್ ಅವರು ಸಾರಿ ಕೂಡ ಕೇಳಿದ್ರು, ನಂಬಿಕೆ ಇಲ್ಲದೆ ಅಲ್ಲ ಮೇಡಮ್ ಇದು, ಬಟ್ ಸ್ವಲ್ಪ ಭಯ ಆಯ್ತು ಅನ್ನೋ ತರ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಅದೇ ತರ ಅನ್ಸಿರತ್ತೆ. ಸೊ ಇನ್ ಕೇಸ್ ಆ ತರ 925 Silver, 925 hallmark ಇಲ್ಲ ಅಂದ್ರೆ ಹೆದರ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಬೇಕೇ ಬೇಕು ಅಂದ್ರೆ ನೀವು ಪಕ್ಕದಲ್ಲಿ ಟೆಸ್ಟಿಂಗ್ಗೆ ಕಳಿಸ್ಬೋದು, and it will not charge you much. ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ, ಒಂದು ₹200 ಏನೋ ಚಾರ್ಜ್ ಮಾಡ್ತಾರೆ ಅದು ಟೆಸ್ಟ್ ಮಾಡೋದಕ್ಕೆ. ಆ ಥರ ಮಾಡ್ಕೋಬೋದು. ಅದರ್ವೈಸ್ ಮೋಸ್ಟ್ಲಿ ಎಲ್ಲ 925 Silver jewellery ಮೇಲೂ ಹಾಲ್ ಮಾರ್ಕ್ ಸಿಂಬಲ್ ಇದ್ದೇ ಇರುತ್ತೆ. ಸಾಕಷ್ಟು ಜನರ ಪ್ರಶ್ನೆ ಬಂದ್ಬಿಟ್ಟು, ಈ ಗೋಲ್ಡ್ ಪಾಲಿಶ್ ಎಷ್ಟು ವರ್ಷ ಇರುತ್ತೆ ಅಂಡ್ ಇದನ್ನ ಹೇಗೆ ಪಾಲಿಶ್ ಹೋಗದೆ ಇಟ್ಕೊಳ್ಳೋದು ಅನ್ನೋ ಒಂದು ಮೇನ್ ಕ್ವೆಶನ್. ಹೇಗೆ ಇಟ್ಕೊಳ್ಳೋದು ಅಂದ್ರೆ, ಮೇನ್ ಆಗಿ ಕಲರ್ ಗ್ಯಾರಂಟಿ ಬಂದ್ಬಿಟ್ಟು ಡಿಪೆಂಡ್ಸ್ ಒಬ್ಬೊಬ್ಬರ ಬಾಡಿ ಹೀಟ್ ಮೇಲಾಗ್ಲಿ ಇಲ್ಲ ಸ್ವೆಟ್ ಮೇಲಾಗ್ಲಿ ಡಿಪೆಂಡ್ ಆಗಿರುತ್ತೆ.
ಸೊ ನೀವು ಹೆಚ್ಚಾಗಿ ಬೆವರ್ತೀರಾ ಅಂತಂದ್ರೆ ಇದು ನಿಮ್ಮ ಫಂಕ್ಷನ್ ಮುಗಿದ್ಮೇಲೆ, ಯೂಸ್ ಆದ್ಮೇಲೆ ಒಂದು ಸಾಫ್ಟ್ ಕ್ಲಾತ್ ಅಥವಾ ಕಾಟನ್ ಅಲ್ಲಿ ಜಸ್ಟ್ ಸುಮ್ಮನೆ ಟ್ಯಾಪ್ ಮಾಡಿ, ಒರ್ಸಕ್ಕೆಲ್ಲ ಹೋಗ್ಬೇಡಿ, ಜಸ್ಟ್ ಟ್ಯಾಪ್ ಮಾಡಿ ಅದನ್ನ ಪ್ಲಾಸ್ಟಿಕ್ ಅಲ್ಲೇ ಇಡಬೇಕು. ಯಾವುದೇ ಸಿಲ್ವರ್ ಗೋಲ್ಡ್ ಪ್ಲೇಟಿಂಗ್ ಇದ್ರೂ ಅದನ್ನ ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲೇ ಇಡಬೇಕು. ಪ್ಲಾಸ್ಟಿಕ್ ಅಲ್ಲಿ ಇಟ್ಟಾಗ ಅದರ ಕಲರ್ ಪ್ರಿಸರ್ವ್ ಬಂದ್ಬಿಟ್ಟು ಸ್ವಲ್ಪ ಹೆಚ್ಚು ಕಾಲಕ್ಕೆ ಬರುತ್ತೆ. ಅಂದ್ರೆ more than 4-5 years, 5-6 years ಆದ್ರೂ ಕೆಲವೊಂದು ಗೋಲ್ಡ್ ಪಾಲಿಶ್ ಹೋಗೋದೇ ಇಲ್ಲ. ಯಾಕೆ ನಂದೇ ಎಷ್ಟೊಂದು silver jewellery with gold polish ನಾನು 5-6 ಇಯರ್ಸ್ ಇಂದ ಯೂಸ್ ಮಾಡ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಗೋಲ್ಡ್ ಪಾಲಿಶ್ ಅನ್ನೋದು ಹೋಗ್ಲೇ ಇಲ್ಲ. ಯಾಕಂದ್ರೆ ಇದನ್ನ ನಾವು ಡೈಲಿ ಯೂಸ್ ಮಾಡೋದಿಲ್ಲ ಅಲ್ವಾ? ಅಂಡ್ ಮೇಯ್ನ್ ಆಗಿ ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ಸ್ ಆಗಲಿ, ಪರ್ಫ್ಯೂಮ್ಸ್ ಆಗಲಿ, ಇದು ಯಾವುದು ತಾಗಬಾರ್ದು. ಸೊ ನಾವು ಮೊದಲು ಕಂಪ್ಲೀಟ್ ಆಗಿ ರೆಡಿ ಆದ್ಮೇಲೆ ನಮ್ಮ ಪರ್ಫ್ಯೂಮ್ ಯೂಸ್ ಮಾಡೋದಾಗ್ಲಿ, ಇಲ್ಲ ಕ್ರೀಮ್ಸ್ ಯೂಸ್ ಮಾಡೋದಾಗ್ಲಿ, ಲೋಷನ್ ಎಲ್ಲ ಯೂಸ್ ಮಾಡೋದು ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಆದ್ಮೇಲೆ ಹೇಗೆ ನಾವು ನಮ್ಮ ಗೋಲ್ಡ್ ಜ್ಯುವೆಲರಿನ ಹಾಕೊಂಡು ಹೋಗ್ತೀವೋ ಅದೇ ತರ ಸಿಲ್ವರ್ ಜ್ಯುವೆಲರಿ ಕೂಡ ಕಂಪ್ಲೀಟ್ ಆಗಿ ರೆಡಿ ಆದ್ಮೇಲೆ ಹಾಕೊಂಡು ಹೋಗಿ ಬಂದಿದ್ದೆ ಬಿಚ್ಚಿ ನೀಟಾಗಿ ವೈಪ್ ಮಾಡಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ಅಥವಾ ಪ್ಲಾಸ್ಟಿಕ್ ಕವರ್ ಅಲ್ಲಿ ಇಟ್ರೆ 5-6 ಇಯರ್ಸ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ ಕೇಸ್ ಒಂದ್ ವರ್ಷ, 2 ವರ್ಷ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ, ಸ್ವಲ್ಪ ಅಲ್ಲಲ್ಲಿ ಎಲ್ಲಾದ್ರೂ ಕಲರ್ ಹೋಗಿ ನಿಮ್ಗೆ ವೈಟ್ ಆಗಿ ಸಿಲ್ವರ್ ಕಲರ್ ಕಾಣಿಸ್ತಾ ಇದೆ ಅಂದಾಗ ನೀವು ಈಸಿಯಾಗಿ ರೀಪಾಲಿಶ್ ಮಾಡ್ಕೋಬಹುದು. ನಮ್ಮ ಕಡೆಯಿಂದ ನಾವು ರೀಪಾಲಿಶ್ ಅನ್ನೋದು ಕೊಡ್ತಾ ಇಲ್ಲ. ಮೇ ಬಿ ಕೆಲವು ಶಾಪ್ಸ್ ಅಲ್ಲಿ ರೀಪಾಲಿಶಿಂಗ್ ಇರುತ್ತೆ, ಸೊ ಅವ್ರ ಹತ್ರ ನೀವು ಮಾಡಿಸ್ಕೋಬಹುದು. ಗೋಲ್ಡ್ ಶಾಪ್ಸ್ ಅಲ್ಲಿ ಅಥವಾ ಯಾವುದೇ ಜ್ಯುವೆಲರಿ ಶಾಪ್ಸ್ಗೆ, ಹತ್ರದಿರೋ ಜ್ಯುವೆಲರಿ ಶಾಪ್ ಹೋದ್ರೆ ನಿಮಗೆ ಪಾಲಿಶ್ ಅನ್ನೋದು ಕೂಡ ಮಾಡ್ಕೊಡ್ತಾರೆ. ಹಾರ್ಡ್ಲಿ 100, 200, 300 ಇಷ್ಟೇ ಇರುತ್ತೆ. ಅದಕ್ಕೇನು ಹೆಚ್ಚು ಕಾಸ್ಟ್ ಕೂಡ ಆಗಲ್ಲ. ನೋಡಿ, ಆದಷ್ಟು ನಾವು ಎಷ್ಟು ಜೋಪಾನವಾಗಿ ನೋಡ್ಕೊಳ್ತೀವೋ ಅಷ್ಟು ಕಾಲ ಹೆಚ್ಚಿಗೆ ನಿಮಗೆ ಪಾಲಿಶ್ ಅನ್ನೋದು ಬರುತ್ತೆ. I hope ಈ ಕಂಟಿನ್ಯೂಸ್ ಆಗಿ ನನಗೆ ಬರ್ತಾ ಇದ್ದ ಈ ಕ್ವೆಶನ್ಗೆ ಈ ಆನ್ಸರ್ ನಿಮಗೆ ಹೆಲ್ಪ್ ಆಯ್ತು ಅಂತ. ಅಂಡ್ ತುಂಬಾ ಜನ ಕೇಳ್ತೀರಾ, ಇದು ಯಾವ ಪಾಲಿಶ್ ಇಲ್ಲ ಎಷ್ಟು ಕ್ಯಾರೆಟ್ ಪಾಲಿಶ್ನ ಯೂಸ್ ಮಾಡ್ತೀರಾ ಅಂತ. ಮೋಸ್ಟ್ಲಿ ಎಲ್ಲ ಸಿಲ್ವರ್ ಜ್ಯುವೆಲ್ಲರೀಸ್ಗೂ 24 ಕ್ಯಾರೆಟ್ ಗೋಲ್ಡ್ ಪಾಲಿಶ್ ಅನ್ನೇ ಮಾಡೋದು. ಸೊ ಈ ರೀತಿಯಾಗಿ gold as it is gold replica ನಿಮಗೆ ಬೇಕು ಅಂದರೆ 24 carat gold polish ಇರುತ್ತೆ. ಕೆಲವರು ನಮಗೆ ರೆಡ್ಡಿಶ್ ಆಂಟಿಕ್ ಪಾಲಿಶ್ ಬೇಕು ಅನ್ನೋರಿಗೆ ಎಕ್ಸ್ಟ್ರಾ ಆಂಟಿಕ್ ಪಾಲಿಶ್ ಮಾಡಿಸ್ಕೋಬೋದು. ಇಲ್ಲ ನಮಗೆ ಪ್ಲೇನ್ ಗೋಲ್ಡ್ ಪಾಲಿಶೇ ಬೇಕು ಅನ್ನೋರಿಗೆ ಪ್ಲೇನ್ ಗೋಲ್ಡ್ ಪಾಲಿಶೇ ಮಾಡಿಸ್ಕೋಬೋದು. ಇದೆಲ್ಲ ಆಲ್ರೆಡಿ ಕಸ್ಟಮರ್ಸ್ಗೆ ರೆಡಿ ಆಗಿರೋ ಐಟಮ್ಸ್. ಸೊ ಇವತ್ತು ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ಇನ್ನೇನು ಇದನ್ನೆಲ್ಲ ಕೊರಿಯರ್ ಮಾಡಬೇಕಾಗುತ್ತೆ.
ಆ್ಯಂಡ್ ಇದು ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಲಾಸ್ಟ್ ವಿಡಿಯೋನಲ್ಲಿ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಆರ್ಡರ್ಸ್ ಬಂದಿತ್ತು. Exact gold replica, 24 carat gold polish ಮಾಡಿ, ರಿಯಲ್ ಸ್ವರೋಸ್ಕಿ ಪರ್ಲ್ಸ್ನ ಯೂಸ್ ಮಾಡಿ ಮಾಡಿದಂಥ ಒಂದು ನೆಕ್ ಪೀಸ್. ನಾನು ಈ ವಿಡಿಯೋನಲ್ಲಿ ಇದರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಾವು ಯೂಸ್ ಮಾಡೋ ಪ್ರತಿಯೊಂದು ಪರ್ಲ್ಸ್ ಆಗಲಿ ಅದು ಸ್ವರೋಸ್ಕಿ ಪರ್ಲ್ಸ್ ಇರುತ್ತೆ. ಇನ್ ಕೇಸ್ ಕಸ್ಟಮರ್ ಇಲ್ಲ ನಮಗೆ ರಿಯಲ್ ಪರ್ಲೇ ಬೇಕು, ಫ್ರೆಶ್ ವಾಟರ್ ಪರ್ಲೇ ಬೇಕು ಅಂತ ಆರ್ಡರ್ ಮಾಡಿಕೊಂಡು ಮಾಡಿಸ್ಕೊಂಡವರು ಇದ್ದಾರೆ. ಯಾಕೆ ಅಂದ್ರೆ ನೀವು ಎಷ್ಟು ಕಾಲ ಸಿಲ್ವರ್ ಯೂಸ್ ಮಾಡ್ತೀರೋ ಯೂಸ್ ಮಾಡಿ, ಅದಾದ್ಮೇಲೆ ಇದೇ ಪರ್ಲ್ಸ್ನ ನೀವು ನಿಮ್ಮ ಗೋಲ್ಡ್ ಮಾಪ್ಸ್ಗೆ ಇಲ್ಲ ಗೋಲ್ಡ್ ನೆಕ್ಲೆಸ್ಗೂ ಕೂಡ ನೀವು ಬಳಸ್ಕೋಬಹುದು. ಆದಷ್ಟು ನಾವು ಕೊರಿಯರ್ ಮಾಡುವಾಗ ಏನಾದರೂ ಡ್ಯಾಮೇಜಸ್ ಆಗಲಿ ಏನಾದರೂ ಆಗಿದ್ರೆ ನಮಗೆ ನೀವು ಓಪನಿಂಗ್ ವಿಡಿಯೋ ಅಥವಾ ಓಪನಿಂಗ್ ಫೋಟೋ ಖಂಡಿತವಾಗ್ಲೂ ಕಳಿಸ್ಬೇಕಾಗತ್ತೆ. ಇಲ್ಲಾಂದ್ರೆ ರಿಟರ್ನ್ ಆಕ್ಸೆಪ್ಟ್ ಮಾಡಲ್ಲ. ಸಮ್ಟೈಮ್ಸ್ ಈ ಕೊರಿಯರಲ್ಲಿ ಇಲ್ಲ ಟ್ರಾವೆಲಲ್ಲಿ ಏನಾದರೂ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೆ ರಿಟರ್ನ್ ಅನ್ನೋದನ್ನ ತಗೊಳ್ಳಲ್ಲ. ಇದು ಕೂಡ one of the most trending ನಮ್ಮ ಬ್ರೈನ್ ಪೇಜಲ್ಲಿ. ಇದು ಆಲ್ಮೋಸ್ಟ್ ಒಂದು 10 ಪೀಸಸ್ ಸೋಲ್ಡ್ ಮಾಡಿರ್ತೀವಿ. ಆ್ಯಕ್ಚುಲಿ ಸ್ವಲ್ಪ ಚೇಂಜ್ ಮಾಡಿದ್ವಿ. ಯೂಶಲಿ ಇಲ್ಲಿ ಇಲ್ಲಿ ಟು, ಇಲ್ಲಿ ಟು, ಸೆಂಟ್ರಲ್ಲಿ ಕೂಡ ಈ ಟ್ಯೂಲಿಪ್ಸ್ನ ಹಾಕ್ತಾ ಇದ್ವಿ. ಬಟ್ ಈಗ ಕಸ್ಟಮರ್ ರಿಕ್ವೆಸ್ಟ್ ಸೆಂಟ್ರಲ್ಲಿ ಈ ಥರ ಪ್ಲೇನ್ ಆಗಿದ್ರೆ ಬೇರೆ ಯಾವುದಾದ್ರೂ ಮಾಪು ಸಹ ಅದಕ್ಕೆ ಇಟ್ಟು ಹಾಕೋಬಹುದು ಅನ್ನೋ ಒಂದು ಕಾನ್ಸೆಪ್ಟಿಗೆ ಈ ತರ ಕೂಡ ಇದನ್ನ ಹಾಕೋಬಹುದು. ಸೊ ಆದಷ್ಟು ನಾವು ಯೂಸ್ ಮಾಡೋ ಪರ್ಲ್ಸ್ ಆಗಲಿ ಟ್ಯೂಲಿಪ್ಸ್ ಆಗಲಿ ಪ್ರತಿಯೊಂದು ಟಾಪ್ ಕ್ವಾಲಿಟಿ ಇದೆ ಆಗಿರುತ್ತೆ. ರಿಯಲ್ ಪರ್ಲ್ಸ್ ಅಂತೂ ಅಲ್ಲ, ಸ್ವರೋಸ್ಕಿಯಲ್ಲಿ ಇದು ನಾವು ಮಾಡಿಕೊಡ್ತಾ ಇದೀವಿ. ಬರೀ ಬೀಡ್ಸ್ ಜ್ಯುವೆಲರೀಸ್ ಮಾತ್ರ ಅಲ್ಲದೆ ಈ ನಡುವೆ ನಾವು ಜುಮ್ಕಾಸ್ ಆಗಿರ್ಬೋದು, ಇಲ್ಲ ಸ್ಟೋನ್ ಇಯರಿಂಗ್ಸ್ ಸ್ಟಡ್ಸ್ ಆಗಿರ್ಬೋದು, ಇದೆಲ್ಲನೂ ಶುರು ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ಪ್ರತಿಯೊಂದು ನಾವು ಯೂಟ್ಯೂಬ್ ವಿಡಿಯೋನಲ್ಲಿ ಮಾಡಿ ಹಾಕಕ್ಕೆ ಆಗೋದಿಲ್ಲ. ಸೊ ಅದರಿಂದ ನಾವೇನು ಹೇಳ್ತಾ ಇದ್ದೀನಿ ಅಂದರೆ, ನೀವು ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆದರೆ ಎವ್ರಿ ಡೇ ಅಥವಾ ವೀಕ್ಲಿ 3-4 ಡೇಸ್ ನಿಮಗೆ ಅಪ್ಡೇಟ್ಸ್ ಅನ್ನೋದು ಬರ್ತಾ ಇರುತ್ತೆ. ಹೊಸ ಹೊಸ ಕಲೆಕ್ಷನ್ಸ್ನ ನಾನು ಹಾಕ್ತಾ ಇರ್ತೀನಿ. ನಿಮಗೆ ಈ ವಿಡಿಯೋನಲ್ಲೂ ಬೇಕಾದ್ರೆ ನಾನು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನನ್ನ ಗ್ರೂಪಲ್ಲಿ ಹಾಕೋ ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ. ಯಾಕಂದರೆ ಎವ್ರಿ ಡೇ ನನಗೆ ವಿಡಿಯೋ ಮಾಡೋಕ್ಕಾಗದೇ ಇರ್ಬೋದು. ಎವ್ರಿ ವೀಕ್ ಸ್ಪೆಷಲಿ ಈ ಥರ ಯೂಟ್ಯೂಬ್ ಲಾಂಗ್ ಫಾರ್ಮ್ಯಾಟ್ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಆದರೆ ನಿಮಗೆ ಅಪ್ಡೇಟ್ಸ್ ಮಿಸ್ ಆಗಬಾರ್ದು ಅಂದರೆ ನೀವು ನನ್ನ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಇದು ನನ್ನ ಪರ್ಸ್ನಲ್ ಸಜೆಷನ್. ನಾವು ಸ್ಟೋನ್ ಜ್ಯುವೆಲರಿ ಗೋಲ್ಡಲ್ಲಿ ಹೋದಾಗ ಸ್ಟೋನ್ ವೇಟ್ ಜಾಸ್ತಿ ಆಗುತ್ತೆ ಆ್ಯಂಡ್ ಗೋಲ್ಡ್ ಕಡಿಮೆ ಇರುತ್ತೆ, ಬಟ್ ಫುಲ್ ವೇಟ್ ನಾವು ಪೇ ಮಾಡಬೇಕಾಗುತ್ತೆ. ಅದೇ ಇನ್ವೆಸ್ಟ್ಮೆಂಟ್ ನಾವು ಸಿಲ್ವರಲ್ಲಿ ಮಾಡಿದಾಗ I guess stone jewellery ಸಿಲ್ವರಲ್ಲಿ ತಗೊಳ್ಳೋದು ತುಂಬಾನೇ ಬೆಸ್ಟ್ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇದೆಲ್ಲ ಆಲ್ಮೋಸ್ಟ್ ಗೋಲ್ಡ್ ರೆಪ್ಲಿಕಾ ಜ್ಯುವೆಲ್ಲರೀಸ್ ಈಗ ತುಂಬಾನೇ ಬರ್ತಾ ಇದೆ. ಸೊ ನನಗೆ ಪರ್ಸ್ನಲ್ ಆಗಿ ಇಂಟ್ರೆಸ್ಟ್ ಇರೋದನ್ನೇ ನಾನು ಬಿಸ್ನೆಸ್ ಮಾಡಕ್ಕೆ ನೋಡ್ತೀನಿ. ನನಗಿಷ್ಟ ಆಗೋದು ತುಂಬಾ ಜನರಿಗೆ ಇಷ್ಟ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ. ಸೊ ಈ ತರ ಡೈಮಂಡ್ ರೆಪ್ಲಿಕಾ, ಸ್ಟೋನ್ಸ್ ಜ್ಯುವೆಲರಿ ನಿಮಗೆ ಬೇಕು ಅಂದ್ರೆ DM ಮಾಡ್ಬೋದು. ಆ್ಯಂಡ್ ಕಸ್ಟಮೈಸೇಷನ್ ತುಂಬ ಜನ ಕೇಳ್ತಾ ಇರ್ತೀರ. ಅಫ್ಕೋರ್ಸ್ ನಾನು ಸ್ಟಾರ್ಟ್ ಮಾಡಿದ್ದೆ ಬ್ರೀಮಲ್ಲಿ customization, specially gold replica. So ನೀವು ಗೋಲ್ಡಲ್ಲಿ ಯಾವುದಾದ್ರೂ ನೆಕ್ ಪೀಸಸ್ನ ನೋಡಿ ನಮಗೆ ಅದನ್ನು ಸಿಲ್ವರಲ್ಲಿ ಮಾಡಿಕೊಡಿ ಅಂದರೆ ಖಂಡಿತವಾಗ್ಲೂ ಮಾಡಿಕೊಡ್ತೀವಿ. ಆ್ಯಸ್ it is gold ಥರನೇ ಮಾಡ್ತಿರ್ತೀವಿ. ರೀಸೆಂಟಾಗೂ ಕೂಡ ಒಂದು ಕಸ್ಟಮರ್ ಪಿಂಕ್ ಕಲರ್ ಬೀಡ್ಸ್ ಹಾಕಿ ಎಕ್ಸಾಕ್ಟ್ ಗೋಲ್ಡ್ ರೆಪ್ಲಿಕಾ ಮಾಡಿಕೊಡಿ ಅಂತ ಕೇಳಿದ್ರು. ನಾನು ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಎಕ್ಸಾಕ್ಟ್ ಆಗಿ ಗೋಲ್ಡ್ ಥರನೇ ನಾವು ಮಾಡಿ ಕೊಟ್ವಿ. ಕಸ್ಟಮರ್ ಕೂಡ ಸಖತ್ ಖುಷಿ ಆದರು. ಸೊ ನಿಮಗೂ ಆ ಥರ ಬೇಕು ಅಂದರೆ ನೀವು ಫೋಟೋಸ್, ಸ್ಕ್ರೀನ್ಶಾಟ್ಸ್ ಅಥವಾ ಲಿಂಕ್ಸ್ನ ನಮಗೆ ಕಳಿಸಿರಿ. ನಾವು ಆದಷ್ಟು ಗೋಲ್ಡ್ ಥರನೇ ನಿಮಗೆ ಸಿಲ್ವರಲ್ಲಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಿ. ಅದು ನಾನು ಹೇಳ್ತಾ ಇರೋದು ಬೀಡ್ಸ್ ಜ್ಯುವೆಲರಿ ಮಾತ್ರ. Customized necklaces, customized bangles available ಇರಲ್ಲ. ನಮ್ಮ ಹತ್ರ ಆಲ್ರೆಡಿ ಎಕ್ಸಿಸ್ಟಿಂಗ್ ಇರೋ ನಾನು ಸ್ಟೋರ್ಸ್ ಪಿಕ್ಸ್ ಎಲ್ಲ ಹಾಕ್ತಾ ಇರ್ತೀನಿ. ಸೊ ನೀವು ಚೆಕ್ ಮಾಡ್ಬೋದು. ವೀಕ್ಲಿ ಬ್ಯಾಂಗಲ್ಸ್ ಆಗಲಿ, ಜುಮ್ಕಾಸ್ ಆಗಲಿ, ಯಾವ್ಯಾವ ಪೀಸಸ್ ಅವೈಲಬಲ್ ಇದೆಯೋ ಅದನ್ನು ನಾನು ನನ್ನ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಾ ಇರ್ತೀನಿ. ನೀವು ಚೆಕ್ ಮಾಡಿ ಅದರಿಂದ ಆನ್ಲೈನಲ್ಲೇ ನೀವು ಪರ್ಚೇಸ್ ಮಾಡ್ಬೋದು. ಸ್ಟೋರ್ ಎಲ್ಲಿದೆ ಅಂತ ಕೇಳ್ತೀರಾ. ಸದ್ಯಕ್ಕೆ ನಮ್ಮದು ಫಿಸಿಕಲ್ ಸ್ಟೋರ್ ಅನ್ನೋದು ಇಲ್ಲ, ಆನ್ಲೈನಲ್ಲಿ ಮಾತ್ರನೇ ಅವೈಲಬಲ್ ಇದೆ. ತುಂಬ ಕಸ್ಟಮರ್ಸ್ ಈಗಾಗಲೇ ತಗೊಂಡಿದ್ದಾರೆ. ಆ್ಯಂಡ್ ನಾನು ಇದು ನ್ಯೂ ಇಯರ್ ಟೈಮಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, sorry for that. Last year 2025 ಏನು ಆಯಿತು, ನಾನು ಸ್ಟಾರ್ಟ್ ಮಾಡಿದ್ದು ಜುಲೈ ಎಂಡಲ್ಲಿ. ಸೊ ಆಗಸ್ಟಲ್ಲಿ ಕಲಿತಾ ಇದ್ದೆ ಏನೇನು ಮಾಡಬೇಕು, ಯಾವ ಥರ ಮಾಡ್ಬೋದು ಅಂತ. ಸೊ ಲಿಟ್ರಲಿ ಹೇಳಬೇಕು ಅಂದರೆ October, November, December 3 months ಅಷ್ಟೇ ನಾನು ಮಾಡಿದ್ದು, and we have completed 100 orders. So successfully 100 ಕಸ್ಟಮರ್ಸ್ಗೆ ನಾವು ನಮ್ಮ ಆರ್ಡರ್ಸ್ನ ಡೆಲಿವರ್ ಮಾಡಿದ್ದೀವಿ. We celebrated also. Thank you so much ಎಲ್ಲರಿಗೂ. ಸೊ ಈ year 2026, by the end of December at least ಒಂದು 500 ಕಸ್ಟಮರ್ಸ್ನ ರೀಚ್ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಈ ಇಯರ್ನ ಶುರು ಮಾಡ್ತಾ ಇದ್ದೀವಿ. Keep supporting, do join our WhatsApp group. ಹೊಸ ಹೊಸ ಅಪ್ಡೇಟ್ಸ್ ಬರುತ್ತೆ. ಹೊಸ ಹೊಸದಾಗಿ ಕಸ್ಟಮೈಸೇಷನ್ಸ್ ಮಾಡ್ತಾ ಇದ್ದೀವಿ. ಎಲ್ಲನೂ ಆಲ್ಮೋಸ್ಟ್ ಗೋಲ್ಡ್ ಥರನೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ರೀಸೆಂಟಾಗಿ ಚಿಕ್ಕಪೇಟೆಯಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ನಾವು ಮಾರ್ಕೆಟಲ್ಲಿ ಹೋಗಿ ನಮ್ಮ ಐಟಮ್ಸ್ನ ಮಾಡಿಸ್ಕೊಂಡು ಬರೋವಾಗ ಒಬ್ರು ಸಿಕ್ಕಿದ್ರು. ಅವ್ರು ಆ್ಯಕ್ಚುಲಿ ಗೋಲ್ಡಲ್ಲಿ ಮಾಡೋರಂತೆ. ನನ್ನ ಒಂದು ಗೋಲ್ಡ್, ಒಂದು ಸಿಲ್ವರ್ ಜ್ಯುವೆಲರಿ ಪೀಸ್ನ ನೋಡಿ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಅದನ್ನ ಒಂದು ಕಸ್ಟಮರ್ ಅವ್ರಿಗೆ ಅವ್ರ ಹತ್ರ ಗೋಲ್ಡ್ ಅಲ್ಲಿ ಮಾಡಿಸ್ಕೊಂಡ್ರು ಅಂತ ಆ ಮಾಡ್ದವ್ರೆ ಬಂದು ನನ್ನ ಹತ್ರ ಹೇಳಿದ್ರು. So I was very happy. Thank you ನಿಮ್ಮೆಲ್ಲರ ಸಪೋರ್ಟ್ಗೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.